ನೂರ ಇಪ್ಪತ್ತೆಂಟನೇ ಜನ್ಮದಿನ. ಅವರು ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಾಲವಾದರು. ಅವರು ದೇಶದ ಬಗ್ಗೆ ಭಾಳ ಅಪಾರವಾದಂಥ ಗೌರವ, ದೇಶದ ಬಗ್ಗೆ ಅಭಿಮಾನ, ದೇಶಭಕ್ತಿಯನ್ನು ಇಟ್ಕೊಂಡಿದ್ದಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರು I C S pass ಮಾಡಿದರು. I C S ಅಧಿಕಾರಿ, ಈಗಿನ I A S ಅಂತ ಇದೆಯಲ್ಲ, ಅದಕ್ಕೆ ಸರಿಸಮಾನವಾದದ್ದು ಬ್ರಿಟಿಷ್ನವ್ರ ಕಾಲದಲ್ಲಿ I C S ಅಂತ ಇತ್ತು.
ಹೌದು ಸರ್, ಈಗಿನ I A S ಥರ.
ಆ I C S ಅನ್ನು ಪಾಸ್ ಮಾಡಿದರು ಅವರು. ಅದಕ್ಕೆ ತ್ಯಾಗ ಮಾಡಿ, ಅದನ್ನು ತ್ಯಾಗ ಮಾಡಿ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಳುಗಿದರು, ತಮ್ಮನ್ನು ಅರ್ಪಿಸ್ಕೊಂಡ್ರು. ಮತ್ತು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು.
ಎರಡು ಸಾರಿ ಸರ್, ಎರಡು ಹಾಂ.
ಎರಡು ಸಾರಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು. ಅವರಿಗೆ ಭಿನ್ನಾಭಿಪ್ರಾಯ ಏನಪ್ಪ ಅಂತಂದರೆ, ನಾವು ಹಿಂಸೆಯ ಅಹಿಂಸೆಯ ಮೂಲಕ, ಸತ್ಯದ ಮೂಲಕ ಮಹಾತ್ಮ ಗಾಂಧೀಜಿಯವರ ದಾರಿನಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಅಂತಕ್ಕಂಥದ್ದು ಅವರ ತಲೆಯಲ್ಲಿತ್ತು. ಅದಕ್ಕೋಸ್ಕರ ಶಸ್ತ್ರಾಸ್ತ್ರವನ್ನು ಉಪಯೋಗಿಸಿ ನಾವು ಬ್ರಿಟಿಷ್ನವರನ್ನು ದೇಶದಿಂದ ಹೊರಗಡೆ ಓಡಿಸ್ಬೇಕು ಅಂತೇಳಿ ಅವರು I N A I N A Indian National Army ಯನ್ನು ಸ್ಥಾಪನೆ ಮಾಡಿದರು.
I N A, Indian National National
ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದರು. ಅವರು ಸಾವಿನ ಬಗ್ಗೆ ಜಪಾನ್ನಲ್ಲಿರುವಾಗ ಅವರು ಇದರಲ್ಲಿ ಎಂಥದ್ದು ವಿಮಾನ ದುರಂತದಲ್ಲಿ ಕಾಲವಾದರು ಅಂತಕ್ಕಂಥದ್ದು ನಮಗೆ ತಿಳಿದಿರ್ತಕ್ಕಂಥ ವಿಚಾರ.
ವಿಮಾನ ಅಪಘಾತ.
ಸೊ ಅವರು ಪಾಪ ದೇಶ ದೇಶದ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು, ದೇಶದ ಸ್ವಾತಂತ್ರ್ಯ ಬರಬೇಕು, ದೇಶ ಈ ದೇಶಕ್ಕೆ ನಾವೆಲ್ಲರೂ ಕೂಡ ಸ್ವತಂತ್ರರಾಗಬೇಕು, ನಾವೆಲ್ಲರೂ ಕೂಡ ಬ್ರಿಟಿಷ್ನವರ ಆಳ್ವಿಕೆಯಿಂದ ಮುಕ್ತರಾಗಬೇಕು, ಗುಲಾಮಗಿರಿಯಿಂದ ಮುಕ್ತರಾಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಭಾಳ ದೇಶಾಭಿಮಾನದಿಂದ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು.